Hi friends, welcome to my channel. ಬನ್ನಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನನ್ನ ಡೈಲಿ ವ್ಲಾಗ್ ಇವತ್ತು ಹಬ್ಬದ ವ್ಲಾಗ್ ನೋಡಿರ್ಬೋದು. ಸಿಂಕ್ ತುಂಬ ಪಾತ್ರೆ ಎಲ್ಲ ತುಂಬಾ ಗಲೀಜಾಗಿತ್ತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಎಲ್ಲ ರೆಡಿ ಮಾಡೋ ಅಷ್ಟಕ್ಕೆ ಸ್ವಲ್ಪ ಲೇಟೇ ಆಯಿತು. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಪಾತ್ರೆ ಇತ್ತು. ಸೊ ನೈಟು ಸ್ವಲ್ಪ ಸ್ವಲ್ಪ ಅದು ಬೇಳೆ ಅದು ಇದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಪಾತ್ರೆ ಉಳ್ಕೊಂಬಿಟ್ಟಿತ್ತು. ಎಲ್ಲ ನಾನು ಪಾತ್ರೆ ಎಲ್ಲ ಬೆಳಗಿ, ಸೊ ಈಗ ನಾನು ಬೆಳ ಬೆಳಿಗ್ಗೆ ಸೊ ಈಗ ಎಲ್ಲ ದನ ಎಲ್ಲ ಕಟ್ಟಾಕ್ಬಿಟ್ಟು ಬರೋಷ್ಟರಲ್ಲಿ ಕೆಳಗಡೆ ಮಾವಿನ ಮರದಲ್ಲಿ ಒಂದು ಮಾವಿನ ಹಣ್ಣು ಹರಿದು ಹಣ್ಣಾಗ್ಬಿಟ್ಟಿತ್ತು. ಸೊ ಹಂಗೆ ಮಾವಿನ ಹಣ್ಣು ಕಿತ್ಕೊಂಡು ಅಚ್ಚುಕಟ್ಟಾಗಿ ನಾನು ಮೇಲಕ್ಕೆ ಬಂದೆ. ಬಂದ ತಕ್ಷಣ ಸೊ ಒಬ್ಬಟ್ಟು ರಾತ್ರಿನೇ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು ಮಾಡಿದೆ ಮತ್ತು ಕಾಯಿಗೊಜ್ಜು ಎರಡೂ ಸಹ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ನೆಕ್ಸ್ಟು ನಾಷ್ಟ ಎಲ್ಲ ಆಯಿತು. ಅನಂತರ ನಾನು ನೆಲ ಮನೆ ಎಲ್ಲ ಫುಲ್ಲು ನೀಟಾಗಿ ಸೀಟ್ಕೊಂಡು, ಇನ್ನು ನಮ್ಮ ಪಾಪುಗೆ ಎಣ್ಣೆ ಎಲ್ಲ ಹಚ್ಬಿಟ್ಟು ನಾನು ಆಲ್ರೆಡಿ ಬಿಟ್ಟಿದ್ದೆ, ಈಚೆಗಡೆ ಓಡಾಡ್ತಾ ಇದ್ದ. ಇನ್ನು ನಾನು ದೇವ್ರ ಮನೆಯಲ್ಲಿ ಸ್ವಲ್ಪ ನಮಗೆ ಸೂತ್ಕರ್ ಕಾರಣ ಇತ್ತು, ಅದಕ್ಕೋಸ್ಕರ ನಾವೇನು ಪೂಜೆ ಏನು ಮಾಡಲಿಲ್ಲ. ಸೊ ಆದರೂ ನೀರೆಲ್ಲ ಕಾದಿತ್ತು, ರೂಮೆಲ್ಲ ನೀಟಾಗೆಲ್ಲ ಹಾಸಿ ಎಲ್ಲ ರೆಡಿ ಮಾಡಿದ್ದೆ. ಆದರೆ ಇವತ್ತು ದೇವ್ರ ಪೂಜೆ ಏನು ಮಾಡೋಂಗಿರಲಿಲ್ಲ, ಸೂತ್ಕ ಇರೋದ್ರಿಂದ ಸುಮ್ಮನೆ ಆದೆ. ಹಾಗೆ ನಾನು ರೂಮಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಬಟ್ಟೆ ಸಹ ಇತ್ತು, ಬೇಷನ್ ತುಂಬ ಬಟ್ಟೆ ನೀವು ನೋಡ್ತಾ ಇರ್ಬೋದು. ಆಮೇಲೆ ಮಡ್ಚ್ಕೊಳ್ಳೋಣ ಎಲ್ಲ ಆದಮೇಲೆ, ಕೆಲಸ ಎಲ್ಲ ಮುಗಿದ್ಮೇಲೆ ಮಧ್ಯಾಹ್ನದೊತ್ತು ಫ್ರೀ ಇದ್ದಾಗ ಎಲ್ಲ ಮಡ್ಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಒಗ್ದಿರೋ ಬಟ್ಟೆ ಎಲ್ಲ ಅದಕ್ಕೆ ತುಂಬಿಬಿಟ್ಟು ಮತ್ತೆ ನಾನು ಸೊ ನೀರೆಲ್ಲ ಕಾದಿತ್ತು, ಇನ್ನು ಸ್ನಾನ ಮಾಡ್ಕೊಂಬರೋಣ. ಅಷ್ಟರಲ್ಲಿ ಒಬ್ಬಟ್ಟು ಇದೆಲ್ಲ ಕಾಯಿಗೊಜ್ಜು ಎಲ್ಲ ರೆಡಿ ಮಾಡಿದ್ದೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನೇನು ನಾನು ಸ್ನಾನಕ್ಕೆ ಹೋಗಬೇಕು. ಅಷ್ಟರಲ್ಲಿ ನಮ್ಮ ಪಾಪು ಬೇರೆ ನೋಡಿದೆ ಏನು ಮಾಡ್ತಾ ಇದ್ದಾನೆ, ಮತ್ತೆ ಏನಾದರೂ ತೀಟೆ ಮಾಡ್ತಾ ಇದ್ದಾನ ಅಂತ ಒಂದು ಸ್ವಲ್ಪ ಡೌಟೇ ನನಗೆ. ಹಾಗೆ ನನಗೆ ಬಟ್ಟೆ ಅಂದರೆ ನಮ್ಮ ಹಸ್ಬೆಂಡು ಅವರೇ ಸಹ ತೊಗೊಂಬಂದಿದ್ರು. ನನಗೊಂದು ಟಾಪು ಮತ್ತು ಪ್ಯಾಂಟು ವೇಲು ತೊಗೊಂಬಂದಿದ್ರು, ಪಾಪುಗೆ ಬಟ್ಟೆ ಸಹ ತಂದಿದ್ದರು. ನಾನು ಅದ್ರ ಒಳಗೆ ಮತ್ತೊಂದು ಸಲ ನಿಮ್ಗೆ ಹಾಕ್ತೀನಿ. ನಾನು ಇವತ್ತು ಡ್ರೆಸ್ ಹಾಕೊತಾ ಇಲ್ಲ, ಯಾಕಂದರೆ ಈ ಒಂದು ಸೆಕೆಲಿ ಡ್ರೆಸ್ ಹಾಕ್ಕೊಳ್ಳೋಕ್ಕಾಗಲ್ಲ, ತುಂಬಾ ಬಿಸಿಲಿರೋದ್ರಿಂದ ನಾನು ನೈಟಿ ಹಾಕೊಂಡೆ. ಸೊ ನೈಟಿ ಸಹ ಹೊಸದಾಗಿತ್ತು, ಸ್ಟಿಚ್ ಮಾಡಿಬಿಟ್ಟು ನಾನು ಹಾಕ್ಕೊಂಡೆ. ಈ ಒಂದು ಟಾಪ್ ಬಂದು ಟೂ ಫಿಫ್ಟಿ ರುಪೀಸು, ತುಂಬಾ ಸ್ಮೂತಾಗಿದೆ. ಕೇವಲ ಟೂ ಟೂ ಫಿಫ್ಟಿ ರುಪೀಸ್ಗೆ ಈ ಒಂದು ಟಾಪು ಅವೈಲಬಲ್ ಸಿಕ್ಕಿದೆ. ಮತ್ತು ಈ ಒಂದು ಟಾಪು ಹಿಂದೆಗಡೆ ಕಟ್ಟೋಕ್ಕೆ ಸಹ ದಾರನೂ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. Light weight pink colour top, ನನಗಂತೂ ತುಂಬಾ ಇಷ್ಟ ಆಯಿತು. ಅವರೇ ತೊಗೊಂಬಂದಿದ್ರು, ನಾನು ಏನು ಕೇಳಲಿಲ್ಲ. ಎಷ್ಟು ಅಂತ ಕೇಳಿದಾಗ ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಪ್ಯಾಂಟ್ ಬಂದು ವೈಟ್ ಕಲರು. ಸೊ ನನ್ನ ಹತ್ರ ಆಲ್ರೆಡಿ ಎಷ್ಟೊಂದು ಪ್ಯಾಂಟ್ ಇತ್ತು, ಆದರೂ ಪರವಾಗಿಲ್ಲ ಪ್ಯಾಂಟು ವೇಲೆಲ್ಲ ತೊಗೊಂಬಂದಿದ್ರು. ಸೊ ನನಗೆ ಇಷ್ಟ ಆಯಿತು ಅಂತ ಹೇಳಿದೆ. ಸೊ ಯಾಕಂದರೆ ಅವ್ರು ತಂದಾಗ ಯಾವುದು ಇಷ್ಟ ಇಲ್ಲ ಅಂತ ಹೇಳ್ಬಾರ್ದು, ಯಾವುದೇ ತರಲಿ. ಸೊ ಗಂಡ ಯಾವುದೇ ತಂದರೂ ನಮಗೆ ಇಷ್ಟ ಅಂತ ಹೇಳಿದ್ರೆ ಅವ್ರು ತುಂಬ ಖುಷಿ ಪಡ್ತಾರೆ. ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಎತ್ತಿಟ್ಕೊಂಡೆ. ತುಂಬ ಚೆನ್ನಾಗಿತ್ತು ನನಗೆ, ಎಲ್ಲನ ಹೋಗುವಾಗ ಹಾಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎತ್ತಿಟ್ಟೆ. ಇನ್ನು ನಾನು ಹಾಲು ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ, ಯಾಕಂದರೆ ಒಬ್ಬಟ್ಟೆಲ್ಲ ಆಗಿತ್ತು. ಸೊ ಹಾಲು ತುಂಬಾ ಇತ್ತು, ಅದಕ್ಕೋಸ್ಕರ ಪಾಯಸ ಮಾಡ್ಕೊಳ್ಳೋಣ, ಪಾಯಸ ಮಾಡು ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಕೇಳಿದ್ರು. ಅದಕ್ಕೋಸ್ಕರ ಹಾಲು ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸೊ ಶಾವಿಗೆ ಎಲ್ಲ ನಾನು ಹುರ್ಕೊತಾ ಇದ್ದೀನಿ. ಈ ಕಡೆ ಒಂದು ಕಡೆ ನಾನು ಬೆಲ್ಲ ಎಲ್ಲ ಚೆಚ್ಬಿಟ್ಟು ಸೋಸ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕಲ್ಲೇನಾದರೂ ಇದ್ದರೆ ತುಂಬ ಕ ಚೆನ್ನಾಗಿರಲ್ಲ, ಕಲ್ಲೆಲ್ಲ ಸಿಕ್ಬಿಡುತ್ತೆ ಅಂದ್ಬಿಟ್ಟು ಬೆಲ್ಲನ ಚೆನ್ನಾಗಿ ಚೆಚ್ಚಾಕ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡಿ ಆನಂತರ ಸೋಸಾದಮೇಲೆ ಅದಕ್ಕೆ ನಾನು ಹೆಸರುಬೇಳೆ ಮುಂಚೆಗೆ ಬೇಯಿಸ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಶಾವಿಗೆ ಹುರ್ಕೊಂಡು ಆನಂತರ ಅದನ್ನು ನಾನು ತಪ್ಪಲೆಗೆ ಹಾಕಿದ್ದೀನಿ. ತೆಂಗಿನಕಾಯಿ ನಾನು ರುಬ್ಬ ಹಾಕಿಲ್ಲ, ನಾನು ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇರುವಂತಹ ವಿಡಿಯೋದಲ್ಲಿ ಈಗ ಆಲ್ರೆಡಿ ಹೆಸರುಬೇಳೆ, ಸೇವಿಗೆ ಮತ್ತು ಕೊಬ್ಬರಿ ಅಂದರೆ ಬೆ ಇದು ಕಾಯಿ ಅಂತ ಹೇಳ್ಬೋದು. ಯಾಕಂದರೆ ಕಾಯಿ ತುಂಬಾ ನೀರಿರಲಿಲ್ಲ, ಕೊಬ್ಬರಿ ಥರ ಆಗಿತ್ತು. ತುರಿದ್ಬಿಟ್ಟು ಹಾಕಿದ್ದೀನಿ, ಒಂಥರ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಇವತ್ತೇನಾದರೂ ಹಾಲು ಪಾಯಸ ಮಾಡೋದು ನೋಡೋಣ, ಚೆನ್ನಾಗಾಗುತ್ತೆ, ಮತ್ತೊಂದು ಸಲ ನಾವು ಇನ್ನೊಂದು ಸಲ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಎಲ್ಲ ಆಯಿತು. ಇನ್ನು ಆ ಫ್ರಿಡ್ಜಲ್ಲಿ ಹಾಲು ತೆಗೆದ್ಬಿಟ್ಟು ಸೊ ಕಡೆಗೆ ನಾನು ಹಾಲು ಹಾಲು ಬಿಡ್ತಾಯಿದ್ದೀನಿ. ಮತ್ತು ಏಲಕ್ಕಿ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ರೆಡಿ ಮಾಡ್ಕೊಬೇಕು. ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಸೊ ನಾ ಗೋಡಂಬಿ ಅಂತೂ ನನ್ನ ಮಗ ತುಂಬ, ನನ್ನ ಮಗಳು ಮಗ ಇಬ್ಬರು ಎಲ್ಲ ಆಯ್ಕೊಂಡು ಆಯ್ಕೊಂಡು ತಿಂದ್ಬಿಟ್ಟಿದ್ರು. ಅದರಲ್ಲಿ ಬರೀ ದ್ರಾಕ್ಷಿ ಮಾತ್ರ ಇದ್ದು. ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಂಡು ಡ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಕಡೆಗೆ ನಾನು ಹಾಲು ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಬೇಕು. ಕೆಲವರೊಬ್ಬರು ತುಂಬ ಇಷ್ಟಪಟ್ಟು ತಿಂತಾರೆ ದ್ರಾಕ್ಷಿನ, ಕೆಲವರು ಇಷ್ಟ ಪ ದ್ರಾಕ್ಷಿನ ಯಾರೂ ತಿನ್ನಲ್ಲ, ಒಂಥರ ಪಾಯಸಕ್ಕೆ ಹಾಕಿದಾಗ ಒಂಥರ ದಪ್ಪ ದಪ್ಪ ಆಗ್ಬಿಟ್ಟಿರುತ್ತಲ್ಲ, ಯಾರೂ ತಿನ್ನಲ್ಲ. ಕೆಲವರು ತುಂಬಾ ಇಷ್ಟಪಟ್ಟು ತಿಂತಾರೆ ದ್ರಾಕ್ಷಿ ಮತ್ತು ಗೋಡಂಬಿನ. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಹಾಲು ಪಾಯಸ ಅಂತ ಹೇಳ್ಬಿಟ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಪ್ಪ ಖಾಲಿ ಆಗಿತ್ತು. ಮತ್ತೆ ಒಂದು ಎರಡು ಕೆ ಜಿ ತುಪ್ಪ ಈಗ ತರಿಸಿದ್ದಾರೆ. ನಾವು ಡೈ ಹಾಲು ಹಾಕ್ತೀವಲ್ಲ, ಸೊ ಡೈರಿ ಕಡೆಯಿಂದನೇ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನಂದಿನಿ ತುಪ್ಪ. ಈಗ ಎರಡು ಕೆ ಜಿ ತಗೊಂಬಂದಿದ್ದೀನಿ. ಸೊ ನೀವು ಇನ್ನೊಂದು ಸಲ ನಾನು ತೋರಿಸ್ತೀನಿ. ತುಂಬ ವೆರೈಟಿ ಘಮ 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 ಅಂತಿರುತ್ತೆ ನಂದಿನಿ ತುಪ್ಪ. ನೀವು ನೋಡ್ತಾ ಇರ್ಬೋದು, ತುಪ್ಪ ಮಾತ್ರ ಫೈನ್ ಅಂದರೆ ಫೈನ್ ಆಗಿರುತ್ತೆ. ಸೊ ಅಂಗಡಿಲೂ ಸಹ ನಾವು ಆ ಥರ ತುಪ್ಪ ತಿನ್ನೋ ಕಾಲ ಅಂತ ಹೇಳ್ತೀನಿ. ಯಾಕಂದರೆ ಡೈರಿ ಕಡೆಯಿಂದ ಬರುವಂಥ ತುಂಬ ತುಮ್ ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಸೊ ಹುರ್ಕೊಂಡಿದ್ದೆಲ್ಲ ಆಯಿತು. ಸ್ವಲ್ಪ ಡ್ರೈ ಫ್ರೂಟ್ಸ್ ಥರ ಇರೋವಂಥದ್ದು ಇದ್ದರೆ ಇನ್ನೂ ಚೆನ್ನಾಗಿರೋದು. ಸೊ ಇರೋದನ್ನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಕುದೀತಾ ಇದೆ. ಸೊ ಹಾಲು ಪಾಯಸ ಇನ್ನೇನು ರೆಡಿ ಆಗುತ್ತೆ. ಅಷ್ಟರಲ್ಲಿ ಫ್ರಿಡ್ಜಲ್ಲಿ ಸ್ವಲ್ಪ ಹಾಲು ಒಂದು ಅರ್ಧ ಲೀಟ್ರ್ ಹಾಲು ಮಾಡಿಕೊಂಡಿದ್ದೆ. ಸೊ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಹಾಲು ನಾನು ಕುದೀತಾ ಇರುವಾಗ ಸ್ಲೋ ಸ್ಟೀಮ್ ಮಾಡಿಬಿಟ್ಟು ಹಾಲು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಹಾಲು ಪಾಯಸ ಅಂತೂ. ನೀವು ಒಂದು ಸಲ ಟ್ರೈ ಮಾಡ್ಬೋದು. ಹೆಸರುಬೇಳೆ ಇಲ್ಲ, ಸೊ ಸ್ವಲ್ಪ ಸ್ವಲ್ಪ ಕಾಯಿ ತೆಂಗಿನಕಾಯಿ ತುರಿ ಇರುತ್ತೆ, ಈ ರೀತಿ ಒಂದು ಸಲ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಹಾಲು ಪಾಯಸ ಯಾರೂ ಮಾಡಿರಲ್ಲ, ಎಲ್ಲ ರವೆ ಮತ್ತು ಅದೇ ಗಂಜಿ ಥರ ಎಲ್ಲ ಮಾಡ್ಕೊಳ್ತಾರೆ. ಹಾಲು ಪಾಯಸ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಹಾಲು ಬಿಟ್ಟಿದ್ದೆ ನಾನು, ಘಮ ಘಮ ಅಂತಾಯಿತು. ತುಪ್ಪದ ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನೀಗ ಇದಕ್ಕೆ ಒಂದು ಅರ್ಧ ಲೀಟ್ರು ಹಾಲು ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಸಲ ಹಾಲು ಪಾಯಸ ಮಾಡ್ತಾ ಇರೋದು.
ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ನೀವೊಂದು ಸಲ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಹಾಲಿನ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಹಾಲು ಬಿಡ್ತೀವಿ, ಅದ್ರ ಸ್ಮೆಲ್ಲು ಮತ್ತು ಅದಕ್ಕೆ ಹಾಕಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ನೀರು ಅಂದರೆ ಆ ಒಂದು ಪಾಯಸಕ್ಕೆ ನೀರು ಬಿಟ್ಕೊಳ್ತದೆ ಅಂತಾರಲ್ಲ, ಆ ಥರ ಮಾಡಬೇಕು. ಹಾಗೆ ನಾನು ಕೋಸಂಬರಿ ಮಾಡಿದ್ದೆ, ಸ್ವಲ್ಪ ಅಂದರೆ ಏ ನಾವು ತಿನ್ನೋ ಅಷ್ಟು ಮಾಡ್ಕೊಂಡಿದ್ದೆ. ಮತ್ತು ಒಬ್ಬಟ್ಟಿನ ಸಾರು ತುಂಬ ಕಲರಾಗಿತ್ತು ಅಂದ್ಕೊತೀನಿ, ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು. ಒಬ್ಬಟ್ಟಿನ ಸಾರಂತೂ ತುಂಬ ಘಮ ಘಮ ಅಂತಿತ್ತು. ಅದ್ರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಒಬ್ಬಟ್ಟು ಸಹ ರೆಡಿ ಆಗಿದೆ, ಕಾಯಿಗೊಜ್ಜು ರೆಡಿ ಆಗಿದೆ. ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.